ನಮಸ್ಕಾರ, Avani Designs and Creationsಗೆ ಸ್ವಾಗತ. ನಾನಿವತ್ತು ದಾರ ಅರ್ಧಕ್ಕೆ ಮುಗಿದೋದ್ರೆ ಹೇಗೆ ದಾರವನ್ನು ಜಾಯಿನ್ ಮಾಡ್ಕೊಬೇಕು ಅಂದ್ಕೊಂಡು ನಿಮಗೆ ತೋರಿಸ್ಕೊಡ್ತೀನಿ. ಇದನ್ನು ಈ ಕ್ವಶನ್ನ ತುಂಬ ಜನ ನನಗೆ ಕೇಳಿದ್ರಿ. ನೋಡಿ, ಈಗ ಇಷ್ಟು ದಾರ ಉಳಿದಿದೆ. ಆಲ್ರೆಡಿ ಇಲ್ಲಿ ಆರ್ಚ್ ಮುಗಿದಿದೆ. ಇದಿಷ್ಟು ದಾರದಲ್ಲಿ ನೆಕ್ಸ್ಟ್ ಆರ್ಚ್ ಹಾಕೋಕೆ ಸಾಕಾಗೋಲ್ಲ. ಅವಾಗ ಏನು ಮಾಡಬೇಕು ಅಂತಂದರೆ, ನಾವು ಇಲ್ಲಿ ಆರ್ಚ್ ಮುಗ್ದಿದೆಯಲ್ಲ, ನೆಕ್ಸ್ಟ್ ಕುಚ್ ಎಲ್ಲಿ ಬರುತ್ತೆ ಅಂತ ನಾವು ನೋಡ್ಕೊಬೇಕು. ನಮಗೆ ಈ ಜಾಗದಲ್ಲಿ ಕುಚ್ ಬರೋದ್ರಿಂದ ನಾವೇನು ಮಾಡಬೇಕು, ಇಲ್ಲಿ ಫಸ್ಟು ಒಂದೆರಡು ಲಾಕ್ ಹಾಕ್ಕೊಬೇಕು. ಅಂದರೆ ಆ ಕುಚ್ಚು ಕಟ್ಟೋ ಜಾಗ ಮಧ್ಯ ಪಾಯಿಂಟಿಗೆ ಬರೋವರೆಗೆ ಲಾಕ್ ಹಾಕ್ಕೊಬೇಕು. ನೋಡಿ, ಇಲ್ಲಿ 4 ಚೈನ್ ಇದೆ. ನಾನು ಹತ್ತತ್ರಕ್ಕೆ 3 ಲಾಕನ್ನು ಹಾಕ್ಕೊಂಡಿದ್ದೀನಿ. ಈಗ ಇಷ್ಟು ಆದಮೇಲೆ ದಾರದ ಲಾಸ್ಟ್ ಗಂಟನ್ನು ತೆಕ್ಕೊಂಡು ಕಟ್ ಮಾಡಿಕೊಂಡು ಈ ದಾರವನ್ನು ಹೀಗೆ ಕ್ರೋಶದಿಂದ ಫುಲ್ ತೆಕ್ಕೊಬಿಡಬೇಕು. ಈಗ ನಮಗೆ ಈಗ ಇಷ್ಟು ಉದ್ದ ಥ್ರೆಡ್ ಏನು ಬೇಕಾಗಲ್ಲ. ಇಲ್ಲಿ ನೋಡಿ, ನಮಗಿಲ್ಲಿ ದಾರ ಖರ್ಚಾಗಿರೋ ದಾರ. ನಾವೀಗ ಈ ದಾರವನ್ನು ಅಂದರೆ ಬೇರೆ ದಾರವನ್ನು ಸುತ್ತಿಟ್ಕೊಂಡಿದ್ದೀನಿ. ಈ ದಾರವನ್ನು ಹೇಗೆ ಜಾಯಿನ್ ಮಾಡಬೇಕು ಅಂತ ನೋಡೋಣ. ಇದನ್ನು ಮತ್ತೆ ಇದಕ್ಕೆ ನಾಟ್ ಹಾಕ್ಕೋಬೇಕು. ಅದು ಎಲ್ಲಿ, ಇಲ್ಲಿ ಸ್ಟಾರ್ಟಿಂಗ್ ನಾವು ಲಾಕ್ ಎಲ್ಲಿ ಹಾಕಿದ್ದೀವೋ ಆ ಪಾಯಿಂಟಿಗೆ ಬರೋ ಥರ ಇಲ್ಲಿ ಒಂದು ನಾಟ್ ಹಾಕ್ಕೋಬೇಕು. ನೋಡಿ, ಇಲ್ಲಿ ನಾಟನ್ನು ಹಾಕ್ಕೊಂಡ್ವಿ. ಒಂದು 2 ಸರಿ ಹಾಕ್ಕೊಳ್ಳಿ, ಆವಾಗ ಬಿಚ್ಕೊಳ್ಳೋದಿಲ್ಲ. ನೋಡಿ, ಈಗ ಈ ದಾರ ಹೀಗೆ ಇರಲಿ. ಇದು ಕುಚ್ಚು ಬರುತ್ತಲ್ಲ, ಕುಚ್ಚಿನೊಳಗಡೆ ಈ ದಾರ ಹೋಗ್ಬಿಡುತ್ತೆ. ಅದಕ್ಕಾಗಿ ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಏನೂ ಇರೋದಿಲ್ಲ. ಅಂದರೆ ನಮಗೆ ಬೇಕಾದ್ರೆ ಸ್ವಲ್ಪ ಕಟ್ ಮಾಡಿ ಇಟ್ಕೊಬೋದು. ಈಗ ಇಲ್ಲ, ನಮಗೆ ಇದು ಕುಚ್ಚು ಬರೋದಿಲ್ಲ, ನಾವು ಇದಕ್ಕೆ ಮಣಿಯನ್ನು ಹಾಕ್ತೀವಿ ಅಂದವಾಗ ಈ ದಾರವನ್ನು ಇಲ್ಲಿ ನಾಟ್ ಹಾಕಿದ್ದೀವಲ್ಲ, ಆ ದಾರವನ್ನು ಸ್ವಲ್ಪ ಉದ್ದ ಇಟ್ಕೊಳ್ಳಿ. ಉದ್ದ ಇಟ್ಕೊಂಡು ಇದನ್ನು ಮತ್ತು ಆ ಲಾಕಿಂದನೇ ಲಾಕ್ ಹಾಕಿರ್ತೀವಲ್ಲ ಅಲ್ಲಿಂದನೇ ತಗೊಂಡು ಈ ದಾರವನ್ನು ನೆಕ್ಸ್ಟ್ ಎಲ್ಲಿ ಬರುತ್ತೋ, ನೆಕ್ಸ್ಟ್ ಎಲ್ಲಿ ಲಾಕ್ ಹಾಕಬೇಕೋ ಅಲ್ಲಿ ಇಟ್ಕೊಳ್ಳಿ. ಅದರ ಒಳಗಡೆನೆ ಬರೋ ಥರ ಹೀಗೆ ಆ ದಾರವನ್ನು ಇಟ್ಕೊಂಡು ಇಲ್ಲಿ ಲಾಕ್ ಹಾಕೋತಾ ಬರಬೇಕು. ನಾವು ಈಗ ನೆಕ್ಸ್ಟ್ ಆರ್ಚಿಗೂ ಕೂಡ ಇಲ್ಲಿ ಬೇಕಾದ್ರೆ ಇಟ್ಕೊಬೋದು. ಒಂದು ಇಷ್ಟುದ್ದ ಆದಮೇಲೆ ನಾವು ಅದನ್ನು ಕಟ್ ಮಾಡ್ಕೊಂಬಿಟ್ರೆ ಆ ಥ್ರೆಡ್ ಕೂಡ ನಮಗೆ ಕಾಣಿಸೋದಿಲ್ಲ. ನೋಡಿ, ಇಲ್ಲೆಲ್ಲೂ ಕೂಡ ನಮಗೆ ದಾರ ಜಾಯಿನ್ ಮಾಡಿದ್ದೀವಿ ಅಂತ ಗೊತ್ತಾಗೋದಿಲ್ಲ. ನಾವಿಲ್ಲಿ ಕುಚ್ಚು ಕಟ್ಟೋದ್ರಿಂದ ಇದು ಹೀಗೆ ಬಿಟ್ಕೊಂಡ್ರೆ ಕುಚ್ಚು ಒಳಗಡೆ ಹೋಗ್ಬಿಡುತ್ತೆ. ಗೊತ್ತಾಯ್ತು ಅಲ್ವಾ ಫ್ರೆಂಡ್ಸ್? ಈಸಿ ಆಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಹಾಗೆ ಬೇರೆ ಬೇರೆ ವಿಡಿಯೋಗಳಿಗಾಗಿ Avani ಡಿಸೈನ್ಸ್ನ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. Thank you.